ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Deeraj Mysore Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ನಾವೊಂದು ವಿಶೇಷವಾದ ಪ್ರಶ್ನೆಗೆ ಉತ್ತರ ತಗೊಳ್ಳೋಣ ಅಂತ ನಮ್ಮ ಗುರೂಜಿಯವ್ರನ್ನ ಭೇಟಿ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಇವತ್ತಿನ ವಿಶೇಷವಾದ ವಿಷಯ ಏನಪ್ಪ ಅಂತಂದರೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ವಿದೇಶ ಪ್ರಯಾಣ. ವೀಕ್ಷಕರೇ, ತುಂಬ ಪೇರೆಂಟ್ಸ್ ಏನು ಹೇಳ್ತಾರೆ ಅಂತಂದರೆ, ನಮ್ಮ ಮಕ್ಳುಗಳು ತುಂಬ ಚೆನ್ನಾಗಿ ಓದ್ತಾರೆ ರೀ, ಆದರೆ ಅವ್ರಿಗೆ ಕಾನ್ಸಂಟ್ರೇಷನ್ ಅನ್ನೋದೇ ಇಲ್ಲ. ಅವರು ಎಷ್ಟೇ ಚೆನ್ನಾಗಿ ಓದ್ತಾ ಇದ್ರೂ ಕೂಡ ಒಳ್ಳೆ ಮಾರ್ಕ್ಸ್ ಕೂಡ ಬರ್ತಾಯಿಲ್ಲ. ಅವ್ರು ಯಾವಾಗ ಎಕ್ಸಾಮ್ಗೆ ಹೋಗ್ತಾರೆ ಅವಾಗೇನೋ ಅಡೆತಡೆಗಳು ಬರ್ತಾಯಿದೆ. ಈ ಥರದ ವಿಷಯಗಳಿಗೆ ಜ್ಯೋತಿಷ್ಯದಲ್ಲಿ ನಮಗೇನಾದ್ರು ಉತ್ತರ ಸಿಗುತ್ತಾ? ಜೊತೆಯಲ್ಲಿ ಇನ್ನೂ ಕೆಲವರು ಏನಪ್ಪ ಅಂತಂದರೆ ಚೆನ್ನಾಗಿ ಓದಿರ್ತಾರೆ, ಫಾರಿನ್ಗೆ ಹೋಗಿ ಕೆಲಸ ಮಾಡಬೇಕು ಅನ್ನೋ ಆಸೆ ಕೂಡ ಇಟ್ಕೊಂಡಿರ್ತಾರೆ. ಆದರೆ ಅದಕ್ಕೆ ಹೋಗೋದಕ್ಕೆ ಎಷ್ಟೊಂದು ಅಡೆತಡೆಗಳು ಅವ್ರಿಗೆ ಕಾಡ್ತಾನೇ ಇರುತ್ತೆ. ಇದಕ್ಕೆಲ್ಲ ಜ್ಯೋತಿಷ್ಯದಲ್ಲಿ ಕಾರಣ ಇದೆಯಾ? ಇದಕ್ಕೆಲ್ಲ ಪರಿಹಾರ ಇದೆಯಾ? ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಾವು ಇವತ್ತು ನಮ್ಮ ಗುರೂಜಿಯವ್ರ ಜೊತೆ ಇದ್ದೀವಿ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ, ತಂದೆ ತಾಯಿಯವರ ಮುಖ್ಯವಾದಂಥ ಒಂದು ಟೆನ್ಷನ್ ಅನ್ನುವಂಥದ್ದೇ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಅವರ ಭವಿಷ್ಯ ಮತ್ತು ವಿದೇಶ ಪ್ರಯಾಣ ಮಾಡಬೇಕು ನನ್ನ ಮಗ, ಒಳ್ಳೆಯ ರೀತಿಯಾದಂಥ ಒಂದು ಎಜುಕೇಷನನ್ನು ಪಡ್ಕೊಳ್ಬೇಕು ನನ್ನ ಮಗಳು ಅಂತ ಬಹಳಷ್ಟು ರೀತಿಯಾದಂಥ ಕಷ್ಟಗಳನ್ನು ಅನುಭವಿಸ್ತಿರ್ತಾರೆ. ಮತ್ತು ತಾನು ಓದದೇ ಇದ್ದರೂ ಕೂಡ ಕನಿಷ್ಠ ಪಕ್ಷ ತನ್ನ ಮಕ್ಕಳಾದರೂ ಕೂಡ ಓದಿ ವಿದ್ಯಾವಂತರಾಗಲಿ, ವಿದೇಶ ಪ್ರಯಾಣದಲ್ಲಿ ಹೋಗಲಿ, ವಿದೇಶಕ್ಕೆ ಹೋಗಿ ಬರಲಿ ಅಂತ ಹೇಳಿ ಬಹಳಷ್ಟು ತಂದೆ ತಾಯಿಯರ ಒಂದು ಕಾಮನ್ ಆಸೆ ಇದು. ಆದರೆ ಎಷ್ಟೆಷ್ಟೋ ಕಷ್ಟಗಳನ್ನು ಪಡ್ತಾರೆ, ತನ್ನ ಮಕ್ಕಳ ಮೇಲೆ ಪ್ರೆಷರ್ ಹಾಕುವಂಥದ್ದಾಗಿರ್ಬೋದು, ಇಂಥ ತಪ್ಪುಗಳು ಕೂಡ ಕೆಲವೊಂದು ಸಾರಿ ನಡೆದು ನಡೆದು ಬಿಡುತ್ತೆ. ಅದಕ್ಕಿಂತ ಮುಖ್ಯವಾಗಿ ತನ್ನ ಮಕ್ಕಳ ಭವಿಷ್ಯವನ್ನು ರೂಪಿಸುವಂಥ ಸಮಯದಲ್ಲಿ ಮಕ್ಕಳ ಒಂದು ಜಾತಕವನ್ನು ಸರಿಯಾದ ರೀತಿಯಾದಂಥ ವಿಶ್ಲೇಷಣೆಗಳನ್ನು ಮಾಡಿ ಯಾವುದಾದರೂ ಬಲಹೀನತೆಗಳು ಇದ್ದರೆ ಅದನ್ನು ಸರಿಪಡಿಸಿಕೊಂಡು ತನ್ನ ಮಕ್ಕಳ ಭವಿಷ್ಯವನ್ನು ಸರಿಯಾದ ರೀತಿಯಲ್ಲಿ ರೂಪಿಸಿಕೊಳ್ಳಬೇಕು ಅಂತ ಹೇಳ್ಬೋದು ನಾನು.
ಗುರೂಜಿ, ತುಂಬ ಜನ ಪೇರೆಂಟ್ಸು ಈ ಥರ ಹೇಳೋದನ್ನು ನಾನು ತುಂಬ ಸಲ ಕೇಳಿದ್ದೇನೆ. ಏನಪ್ಪ ಅಂತಂದರೆ, ನಮ್ಮ ಮಕ್ಕಳು ತುಂಬ ಬುದ್ಧಿವಂತರು, ಆದರೆ ಆ ಬುದ್ಧಿವಂತಿಕೆ ಎಲ್ಲ ಬರೀ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಗೇಮ್ಸ್ ಆಡೋದು, ಇದರಲ್ಲಿ ಖರ್ಚಾಗ್ತಾಯಿದೆ. ಅವ್ರೇನಾದ್ರು ಓದೋಕ್ಕೆ ಅಂತ ಕುತ್ಕೊಂಡ್ರೆ ಕಾನ್ಸಂಟ್ರೇಷನ್ ಅನ್ನೋದೇ ಇರೋದಿಲ್ಲ. ಇದಕ್ಕೆಲ್ಲ ಜಾತಕದಲ್ಲಿ ಏನಾದ್ರು ಕಾರಣಗಳಿರುತ್ತಾ ಗುರೂಜಿ?
ಖಂಡಿತವಾಗ್ಲೂ ಕೂಡ ಇದಕ್ಕೆ ಕಾರಣ ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದ್ದೇ ಇದೆ. ಮುಖ್ಯವಾಗಿ ನೋಡ್ತಾ ಇರುವಂಥ ವೀಕ್ಷಕರು ತಂದೆ ತಾಯಿಯರಾಗಿರ್ಬೋದು, ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ಹೇಳಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದರೆ ಮುಖ್ಯವಾಗಿ ಜಾತಕದ ವಿಶ್ಲೇಷಣೆಗಳನ್ನು, ಅಂದರೆ ಮುಖ್ಯವಾಗಿ ಮಕ್ಕಳ ವಿದ್ಯಾಭ್ಯಾಸ ಚಂದ್ರ ಮತ್ತು ಬುಧ ಈ ಒಂದು ಗ್ರಹಗಳಲ್ಲಿ ಡಿಪೆಂಡ್ ಆಗಿರ್ತದೆ. ಚಂದ್ರ ಮನಸ್ಸಿಗೆ ಕಾರಣ, ಬುಧ ಬುದ್ಧಿಗೆ ಕಾರಣ. ಈ ಎರಡು ಗ್ರಹಗಳಾಗಿರ್ಬೋದು ನಮ್ಮ ಜಾತಕದಲ್ಲಿ ಬಲಹೀನತೆ ಆಗಿದ್ದಿದ್ರೆ ಖಂಡಿತವಾಗ್ಲೂ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ದುಷ್ಪರಿಣಾಮಗಳು ಅಥವಾ ಇದು ಎಫೆಕ್ಟ್ ಆಗೇ ಆಗುತ್ತೆ. ಇದಕ್ಕೆ ಪರಿಹಾರ ಯಾವ ರೀತಿ ಅಂತ ಹೇಳಿದ್ರೆ, ಪ್ರತಿ ಸೋಮವಾರ ತನ್ನ ಮಕ್ಕಳ ಕೈಯಿಂದ ಶಿವನಿಗೆ ಹಾಲಿನ ಅಭಿಷೇಕ ಮಾಡುವಂಥದ್ದು ಮತ್ತು ತಮ್ಮ ಮಕ್ಕಳಿಂದ ಗಾಯತ್ರಿ ಮಂತ್ರವನ್ನು ಜಪಟನೆ ಮಾಡುವಂಥದ್ದು ಮತ್ತು ಓದುವಂತಹ ಸಮಯದಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಓದಿದ್ದಂತಾಗಿದ್ದರೆ ಖಂಡಿತವಾಗ್ಲೂ ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಮಕ್ಕಳು ಯಾವುದೇ ರೀತಿಯಾದ ಯೋಚನೆಗಳನ್ನು ಮಾಡೋ ಹಾಗಿಲ್ಲ ಮತ್ತು ತಂದೆ ತಾಯಿಯವರು ಕೂಡ ಇದರ ಬಗ್ಗೆ ನೀವು ಚಿಂತೆಗಳನ್ನು ಬಿಡಬಹುದು.
ಗುರುಜಿ, ತುಂಬ ಜನ ಪೇರೆಂಟ್ಸ್ಗೆ ತುಂಬ ದೊಡ್ಡ ದೊಡ್ಡ ಆಸೆಗಳಿರುತ್ತೆ. ತಮ್ಮ ಮಕ್ಕಳನ್ನ ಡಾಕ್ಟ್ರು ಮಾಡಬೇಕು, ಇಂಜಿನಿಯರ್ ಮಾಡಬೇಕು, I A S officer ಮಾಡಬೇಕು ಅಂತ. ಆದರೆ ಅವ್ರಿಗೆ ಅಡ್ಮಿಷನ್ನೇ ಸಿಗೋದಿಲ್ಲ. ಕೆಲವರಿಗೆ ತುಂಬ ಅಡೆತಡೆಗಳಾಗ್ತಾ ಇರುತ್ತೆ. ಇದರಿಂದನೂ ಕೂಡ ಏನಾದ್ರು ಜ್ಯೋತಿಷ್ಯದ ಕಾರಣ ಇರ್ಬೋದಾ ಗುರುಜಿ?
ಖಂಡಿತವಾಗ್ಲೂ ಹೌದು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಜಾತಕದಲ್ಲಿ ನಾಲ್ಕನೇ ಮನೆ ಅನ್ನುವಂಥದ್ದು ಶಿಕ್ಷಣಕ್ಕೆ ಕಾರಣ ಆದರೆ ಐದನೇ ಮನೆ ಅನ್ನುವಂಥದ್ದು ಬುದ್ಧಿಗೆ ಕಾರಣ ಆಗ್ತದೆ. ಅದೇ ಸಮಯದಲ್ಲಿ ಒಂಬತ್ತನೇ ಮನೆ ಅನ್ನುವಂಥದ್ದು ಮಕ್ಕಳ ಹೈಯರ್ ಎಜುಕೇಷನ್ ಬಗ್ಗೆ ಕಾರಣ ಆಗಿರ್ತದೆ. ಮತ್ತು ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಗುರು ಮತ್ತು ಬುಧ ಅನ್ನುವಂಥ ಒಂದು ಗ್ರಹಗಳು ಶಕ್ತಿಶಾಲಿಯಾಗಿರಬೇಕು. ಏನಾದರೂ ಈ ಎರಡು ಗ್ರಹಗಳು ಏನಾದರೂ ಬಲಹೀನ ಆಗಿದ್ದಿದ್ರೆ ಖಂಡಿತವಾಗ್ಲೂ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇರುವಂಥದ್ದು, ದುಷ್ಪರಿಣಾಮಗಳು ಬೀರುವಂಥದ್ದು, ವಿದ್ಯಾಭ್ಯಾಸ ಅರ್ಧಕ್ಕೆ ಕಟ್ಟಾಗುವಂಥದ್ದು, ಈ ರೀತಿಯಾದಂಥ ಸಮಸ್ಯೆಗಳು ಬರ್ತದೆ. ಅದರಲ್ಲಿ ಕೂಡ ಲಗ್ನದಲ್ಲಿ ಏನಾದರೂ ಶನಿ ಇದ್ದಿದ್ದಂತ ಆದರೆ ಮಕ್ಕಳು ಕಂಪ್ಲೀಟಾಗಿ ನೀವು ಯಾವುದೇ ವಿಚಾರವನ್ನು ಮಾತಾಡಿದರೂ ಕೂಡ ಆ ಮಾತಿಗೆ ರಿವರ್ಸ್ ಅವರೇ ಮಾತಾಡ್ತಾರೆ ನಿಮಗೆ. ಅದಕ್ಕೋಸ್ಕರ ಗುರು ಮತ್ತು ಬುಧ ಈ ಒಂದು ಎರಡು ಗ್ರಹಗಳು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಡಿಪೆಂಡ್ ಆಗಿರ್ತದೆ. ಮತ್ತು ಇದರ ಪರಿಹಾರಗಳು ಏನಂತ ಹೇಳಿದ್ರೆ, ಗುರು ಗುರುವಿನ ಒಂದು ಆರಾಧನೆಗಳನ್ನು ಮಾಡಬೇಕು. ಗುರುವಿನ ಆರಾಧನೆ ಮಾಡಿ ಅಥವಾ ಗುರುಬಲವನ್ನು ನಮ್ಮ ಜಾತಕದಲ್ಲಿ ಹೆಚ್ಚಾಗಬೇಕು, ಅವರ ಅದರ ಪ್ರಭಾವ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಗುರುವಿಗೆ ಸಂಕೇತ ಆಗಿರುವಂಥ ಒಂದು ಹಳದಿ ಹೂವಿನ ಸಮರ್ಪಣೆಗಳನ್ನು ಮಾಡಬೇಕು ಗುರುವಾರ ದಿವಸ ದೇವರಿಗೆ. ಮತ್ತು ಯಾವುದೇ ಗಾಯತ್ರಿ ಮಂತ್ರಗಳಾಗಿರ್ಬೋದು, ಈ ಒಂದು ಸರಸ್ವತಿ ಮಂತ್ರಗಳಾಗಿರ್ಬೋದು, ಇದನ್ನು ನಾವು ಜಪಟನೆ ಮಾಡಬೇಕಾಗ್ತದೆ. ಮತ್ತು ಶನಿಯ ಪ್ರಭಾವ ಬಿದ್ದಿದ್ದೆ ಅಂತ ಆದರೆ ಖಂಡಿತವಾಗ್ಲೂ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮ್ಮ ಪರಿಹಾರಗಳನ್ನು ನಾವು ಮಾಡಿಸುವಂಥದ್ದು ಬಹಳ ಸೂಕ್ತ ಆಗಿರ್ತದೆ. ಇದರಿಂದ ಶೈಕ್ಷಣಿಕ ವಿಚಾರದಲ್ಲಿ ಮಕ್ಕಳ ಭವಿಷ್ಯದಲ್ಲಿ ಖಂಡಿತವಾಗ್ಲೂ ಉತ್ತೀರ್ಣ ಆಗೇ ಆಗುತ್ತೆ.
ಗುರುಜಿ, ಇವಾಗ ಒಂದು ದೊಡ್ಡ ಟ್ರೆಂಡ್ ನಡೀತದೆ. ಏನಪ್ಪ ಅಂತಂದರೆ ವಿದೇಶಕ್ಕೆ ಹೋಗಿ ಸೆಟ್ಲಾಗೋಂಥದ್ದು ಇರ್ಬೋದು, ಇಲ್ಲ ವಿದೇಶಕ್ಕೆ ಹೋಗಿ ಹೈಯರ್ ಎಜುಕೇಷನ್ನ ಮುಗಿಸ್ಕೊಂಡು ಬರೋಂಥದ್ದು ಇರ್ಬೋದು. ಸೊ ಈ ಥರದ್ದೆಲ್ಲ ನಡೀತಾ ಇದೆಯಲ್ಲ, ಇದೆಲ್ಲ ಕೆಲವೊಬ್ಬರಿಗೆ ತುಂಬ ಈಸಿಯಾಗಿ ಆಗೋಗುತ್ತೆ. ಅಂದರೆ ಅವ್ರು ಅಂದ್ಕೊಂಡ ತಕ್ಷಣ ಹೋಗಿ ಎಜುಕೇಷನ್ ಮುಗಿಸ್ತಾರೆ, ಅಂದ್ಕೊಂಡ ತಕ್ಷಣ ಅಲ್ಲಿ ಕೆಲಸ ಸಿಗುತ್ತೆ, ಅಂದ್ಕೊಂಡ ತಕ್ಷಣ ಅಲ್ಲಿ ಹೋಗ್ಬಿಟ್ಟು ಸೆಟ್ಲು ಕೂಡ ಆಗ್ಬಿಡ್ತಾರೆ. ಆದರೆ ಕೆಲವೊಬ್ರಿಗೆ ಮಾತ್ರ ಈ ಪಾಸ್ಪೋರ್ಟ್ ರಿಜೆಕ್ಟ್ ಆಗೋದು, ಇಲ್ಲ ಬೇರೆ ಬೇರೆ ಥರ ಅಡೆತಡೆಗಳು ಬರ್ತಾನೆ ಇರುತ್ತೆ. ಇದಕ್ಕೂ ನಮ್ಮ ಈ ಜಾತಕಕ್ಕೂ ಸಂಬಂಧ ಇದೆಯಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗುರುಜಿ?
ನೋಡಿ, ಮುಖ್ಯವಾಗಿ ಈ ವಿದೇಶ ಪ್ರಯಾಣ ಅನ್ನುವಂಥ ಈ ಒಂದು ಟ್ರೆಂಡ್ ಅಂತ ನೀವೇನು ಹೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಇತ್ತು, ಇರಬಹುದೇನೋ ಇತ್ತು. ಆದರೆ ಐದು ವರ್ಷಕ್ಕಿಂತ ಮುಂಚೆ ಇದ್ದಂಥ ಒಂದು ವಿದೇಶ ಪ್ರಯಾಣಕ್ಕೆ ಹೋಗಬೇಕು, ವಿದೇಶದಲ್ಲೇ ನಾನು ಸೆಟ್ಲ್ ಆಗಬೇಕು, ವಿದೇಶದಲ್ಲೇ ನನ್ನ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ಆ ಒಂದು ಪರಿಕಲ್ಪನೆ ಈಗ ಇಲ್ಲ ಅನ್ಕೊಳ್ತೀನಿ ನಾನು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಈಗಿನ ಒಂದು ಕಾಲಮಾನಗಳಲ್ಲಿ ಈಗ ಬದಲಾಗ್ತಾ ಇರುವಂಥ ಸ್ಥಿತಿಗತಿಗಳಲ್ಲಿ ಎಲ್ಲ ಜನರು ಕೂಡ ಅಂಥದ್ರಲ್ಲಿ ಕೆಲವರು ಬಹಳ ಪ್ರಮುಖವಾಗಿ ತಾನು ಹುಟ್ಟಿದಂಥ ಜಾಗದಲ್ಲೇ ಬೆಳೆದು ತಾನು ಹುಟ್ಟಿದಂಥ ಜಾಗದಲ್ಲೇ ಸಾಧನೆಗಳನ್ನು ಮಾಡಬೇಕು ಅನ್ನುವಂಥದ್ದು ಬಹಳ ಆಸೆ ಎಲ್ಲರಲ್ಲಿ ಕೂಡ ಇದೆ. ಅಂಥದ್ರಲ್ಲೂ ನಮ್ಮ ವಿಶೇಷವಾದಂಥ ಸ್ವಾಭಿಮಾನಿಗಳಾದಂಥ ಕನ್ನಡಿಗರಲ್ಲಿ ತಾನು ಹುಟ್ಟಿದಂಥ ಊರಿನಲ್ಲೇ ಬೆಳೆದು ಸಾಧನೆ ಮಾಡಿ ತೋರಿಸಬೇಕು ಅನ್ನುವಂಥದ್ದೇ ಎಲ್ಲರ ಉದ್ದೇಶ ಮತ್ತು ಗುರಿ ಕೂಡ ಆಗಿದೆ. ಮತ್ತು ನೀವು ಕೇಳೋ ಪ್ರಶ್ನೆಗೆ ವಿದೇಶ ಪ್ರಯಾಣ ಸೆಟ್ಲ್ ಆಗುವಂಥದ್ದಾಗಿರ್ಬೋದು ಅಥವಾ ವಿದ್ಯಾಭ್ಯಾಸಕ್ಕೋಸ್ಕರ ಹೋಗುವಂಥದ್ದಾಗಿರ್ಬೋದು, ಮುಖ್ಯವಾಗಿ ಇದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂಥದ್ರಲ್ಲಿ ಮುಖ್ಯವಾಗಿ ನೀವು ವಿದೇಶ ಪ್ರಯಾಣ ಅಂತ ಬಂದಾಗ ನಮ್ಮ ಜಾತಕದಲ್ಲಿರುವಂಥ ಹನ್ನೆರಡನೇ ಮನೆ ಅನ್ನುವಂಥದ್ದು ವಿದೇಶ ಪ್ರಯಾಣಕ್ಕೆ ಸಂಬಂಧಪಟ್ಟಿರುತ್ತದೆ. ಆ ಮನೆಯಲ್ಲಿರುವಂಥ ಗ್ರಹಗಳು ಬಹಳ ಶಕ್ತಿಶಾಲಿಯಾಗಿದ್ದರೆ ಮಾತ್ರ ವಿದೇಶ ಪ್ರಯಾಣ ಅನ್ನುವಂಥದ್ದು ಸಾಧ್ಯ. ಅಂಥದ್ರಲ್ಲಿ ಶನಿ ಮತ್ತು ರಾಹು ಗ್ರಹಗಳು ಕೂಡ ನಮ್ಮ ಜಾತಕದಲ್ಲಿ ಬಲ ಬಲಶಾಲಿ ಆಗಿದ್ದರೆ ಮಾತ್ರ ವಿದೇಶ ಪ್ರಯಾಣ ಸಾಧ್ಯ. ಮತ್ತು ಒಂಬತ್ತನೇ ಮನೆ ಅನ್ನುವಂಥದ್ದು ನಮ್ಮ ಗ್ರಹಗಳ ಏನು ಸಮಸ್ಯೆಗಳಿರ್ತದೆ, ವಿದೇಶ ಪ್ರಯಾಣಕ್ಕಿಂತ ಹೈಯರ್ ಸ್ಟಡೀಸ್ ಮಾಡುವಂಥದ್ದನ್ನು ತಪ್ಪಿಸುವಂಥದ್ದು ಬಹಳ ಜಾಸ್ತಿ, ಅದು ಬಲಹೀನ ಆಗಿದ್ರೆ. ಈಗ ಪ್ರಮುಖವಾಗಿ ಕೆಲವರ ಜಾತಕದಲ್ಲಿ ವಿದೇಶ ಪ್ರವಾಸ ಇದ್ದು ಸೆಟಲ್ ಆಗುವಂಥ ಯೋಗಗಳಿರೋದಿಲ್ಲ. ಕೆಲವರಿಗೆ ಅಲ್ಲಿ ಹೋಗಿ ಪ್ರವಾಸ ಮಾಡಿ ವಾಪಸ್ ಬರುವಂಥ ಯೋಗಗಳು ಮಾತ್ರ ಇರ್ತದೆ, ಆದರೆ ಅಲ್ಲೇ ಸೆಟ್ಲ್ ಆಗುವಂಥ ಯೋಗಗಳು ಅವರಲ್ಲಿ ಇರೋದಿಲ್ಲ. ಅದಕ್ಕೋಸ್ಕರ ಅವರ ಜಾತಕಗಳನ್ನು ಸರಿಯಾದ ರೂಪದಲ್ಲಿ ಸರಿಯಾದ ಮಾರ್ಗದಲ್ಲಿ ವಿಶ್ಲೇಷಣೆಗಳನ್ನು ಮಾಡಿ ತಮ್ಮ ಜಾತಕದಲ್ಲಿ ವಿದೇಶ ಪ್ರಯಾಣ ಹೊಂದುತ್ತಾ ಅಥವಾ ಆಗ ಬರುತ್ತಾ, ಯಾವ ಗ್ರಹಗಳು ಬಲ ಬಲಹೀನಗಳಾಗಿದೆ ಅಥವಾ ಆ ಅಸಮತೋಲಗಳನ್ನು ಯಾವ ರೀತಿ ನಾವು ಸರಿಪಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ಸರಿಯಾದ ರೀತಿಯಾದಂಥ ವಿಶ್ಲೇಷಣೆಗಳನ್ನು ಮಾಡಿ ನಾವು ಈ ಒಂದು ನಿರ್ಧಾರಗಳನ್ನ ತಗೊಳ್ಬೇಕು.
ಗುರುಜಿ, ಈಗ ತುಂಬ ಜನಕ್ಕೆ ವಿದೇಶಕ್ಕೆ ಹೋಗಿ ಸೆಟ್ಲ್ ಆಗಬೇಕು ಅನ್ನೋ ಆಸೆ ಅಂತೂ ಇದ್ದೇ ಇರುತ್ತೆ. ಆದರೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಸಡನ್ನಾಗಿ ಹೆಲ್ತ್ ಇಶ್ಯೂಸ್ ಆಗೋಂಥದ್ದು, ಇಲ್ಲ ಪೇಪರ್ ವರ್ಕ್ಗಳು ಕರೆಕ್ಟಾಗಿ ಆಗೋದಿಲ್ಲ, ಇಲ್ಲ ಹಣದಲ್ಲಿ ಸಮಸ್ಯೆ ಅಂತ ಅನ್ನೋದು ಬಂದ್ಬಿಡುತ್ತೆ. ಸೊ ಇಂಥ ವಿಚಾರವಾಗಿ ನೀವು ಏನಾದರೂ ಸಲಹೆ ಅಥವಾ ಪರಿಹಾರಗಳನ್ನು ಸೂಚಿಸ್ಬೋದಾ?
ಖಂಡಿತವಾಗ್ಲೂ ಹೌದು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ತಾನು ವಿದೇಶ ಪ್ರಯಾಣಕ್ಕೆ ಹೋಗಬೇಕು, ಅಲ್ಲಿ ಯಾವುದೋ ಒಂದು ಸಾಧನೆಗಳನ್ನು ಮಾಡಬೇಕು ಅಥವಾ ವಿದೇಶ ಪ್ರಯಾಣವನ್ನು ಒಂದು ಗುರಿಯಾಗಿ ಇಟ್ಟುಕೊಂಡಿರುವಂಥ ಯಾವುದೇ ಒಬ್ಬ ವ್ಯಕ್ತಿ ಏನಾದರೂ ಅಡೆತಡೆಗಳು ಇದ್ದಿದ್ದೆ ಅಂತ ಆದರೆ ಕೆಲವೊಂದು ಮಂತ್ರ ಜಪಟನೆಗಳಾಗಿರ್ಬೋದು, ಕೆಲವೊಂದು ದೇವರ ಆರಾಧನೆಗಳ ಮೂಲಕ ಅದನ್ನು ನಾವು ಪರಿಹಾರಗಳನ್ನು ಮಾಡ್ಕೋಬೋದು.
ಉದಾಹರಣೆಗೆ ಗಾಯತ್ರಿ ಮಂತ್ರವನ್ನು ಜಪಿಸುವಂಥದ್ದು. ಈ ಗಾಯತ್ರಿ ಮಂತ್ರವನ್ನು ಅಥವಾ ಶ್ಲೋಕವನ್ನು ಏನಿದೆ ನೂರ ಎಂಟು ಬಾರಿ ಪ್ರತಿ ದಿವಸ ನೀವು ಜಪಿಸಬೇಕಾಗತ್ತೆ. ಇದರಿಂದ ವಿದೇಶ ಪ್ರವಾಸಕ್ಕಿರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆಯೇ ರಾಹುವಿನ ಪ್ರಭಾವ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ವಿದೇಶ ಪ್ರವಾ ಪ್ರವಾಸ ಮಾಡೋದಕ್ಕೆ ಅಥವಾ ವಿದೇಶಕ್ಕೆ ಹೋಗಿ ನಾವು ಸೆಟ್ಲ್ ಆಗೋದಾಗಿರ್ಬೋದು, ಯಾವುದೋ ಒಂದು ವಿಚಾರಕ್ಕೆ ಹೋಗೋದಕ್ಕೆ ಬಹಳ ಅಡ್ಡಿ ಆಗುತ್ತೆ. ಅದಕ್ಕೋಸ್ಕರ ರಾಹುವಿನ ಪ್ರಭಾವ ಕಮ್ಮಿ ಮಾಡೋದಕ್ಕೆ ಕಾಲಭೈರವನ ಆರಾಧನೆಗಳನ್ನು, ಪೂಜೆಗಳನ್ನು ನಾವು ಮಾಡಬೇಕಾಗತ್ತೆ. ಮತ್ತು ಹಣಕಾಸಿನ ಸಮಸ್ಯೆ, ಇದೇ ಒಂದು ಕಾರಣಕ್ಕೋಸ್ಕರ ಹಣಕಾಸಿನ ಸಮಸ್ಯೆಯಿಂದ ಏನಾದರೂ ಬಂದಿದ್ದೆ ಅಂತ ಆದರೆ ಶ್ರೀ ಲಕ್ಷ್ಮಿ ಮತ್ತು ನಾರಾಯಣ ದೇವರಿಗೆ, ಶ್ರೀ ನಾರಾಯಣ ದೇವರಿಗೆ ನಾವು ಆರಾಧನೆಗಳನ್ನು ಮಾಡಿ ಅವರ ಸಂತೃಪ್ತಿಗೊಳಿಸಿದ್ದೆ ಅಂತ ಆದರೆ ಜೀವನದಲ್ಲಿ ಇರತಕ್ಕಂಥ ವಿದೇಶ ಪ್ರಯಾಣದಲ್ಲಿ ಬರತಕ್ಕಂಥ ಸಮಸ್ಯೆಗಳನ್ನು ನಾವು ದೂರ ಮಾಡಿಸಬಹುದು.
ಗುರುಜಿ, ತುಂಬ ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಈಗ ಮನೆಯಲ್ಲೇ ಪೇರೆಂಟ್ಸು ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಉನ್ನತಗೊಳಿಸೋದಕ್ಕೆ ಯಾವ್ದಾದ್ರು ಮನೆಯಲ್ಲೇ ಕೂತು ಪೂಜೆ ಮಾಡುವಂಥ ಒಂದು ಸರಳ ಪೂಜೆ ಬಗ್ಗೆ ನೀವು ತಿಳಿಸ್ಕೊಡ್ಬೋದಾ?
ಹ್ಞೂ ಖಂಡಿತವಾಗ್ಲೂ ತಂದೆ ತಾಯಿಯವರು ತನ್ನ ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಬಲಿಷ್ಠಗೊಳಿಸೋದಕ್ಕೋಸ್ಕರ ಮನೆಯಲ್ಲೇ ಕೂತು ಕೆಲವೊಂದು ಪೂಜಾ ವಿಧಾನಗಳಿಂದ ತಮ್ಮ ಮಕ್ಕಳ ಭವಿಷ್ಯವನ್ನು ತಾವು ರೂಪಿಸ್ಕೊಳ್ಬೇಕಾಗುತ್ತೆ ಮತ್ತು ರೂಪಿಸ್ಕೊಳ್ಳಬಹುದು ಕೂಡ. ಪ್ರತಿ ಬುಧವಾರ ತಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸದ ಬುಕ್ಕುಗಳಾಗಿರ್ಬೋದು ಸರಸ್ವತಿ ದೇವಿಯ ಮುಂದೆ ಇಟ್ಟು ತಮ್ಮ ಮಕ್ಕಳ ಕೈಯಿಂದಲೇ ಓಂ ಐಂ ಸರಸ್ವತಿಯೇ ನಮಃ ಅನ್ನುವಂಥ ಒಂದು ಮಂತ್ರವನ್ನು ಏನಿದೆ ನೂರ ಎಂಟು ಬಾರಿ ಮಕ್ಕಳ ಬಾಯಿಂದ ಜಪಟನೆ ಮಾಡಿಸೋದಕ್ಕೆ ಹೇಳಬೇಕು. ಜಪಟನೆ ಮಾಡಿ ಆದ ನಂತರ ತಮ್ಮ ಪುಸ್ತಕಗಳನ್ನು ತಮ್ಮ ಮಕ್ಕಳಿಗೆ ಹಿಂತಿರುಗಿಸಿ ಕೊಡಬಹುದು. ಈ ಒಂದು ನಿಯಮಗಳನ್ನ ಪಾಲನೆ ಮಾಡ್ಬೋದು. ಮತ್ತು ಇನ್ನೂ ವಿದ್ಯಾಭ್ಯಾಸದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಮಕ್ಕಳು ಓದುವಂತಹ ಕೋಣೆಯನ್ನು ಶುಚಿಯಾಗಿಡಬೇಕು ಮತ್ತು ಆ ಕೋಣೆಯಲ್ಲಿ ವಿಷ್ಣು ಮತ್ತು ಸರಸ್ವತಿಯ ಫೋಟೋವನ್ನು ಇಟ್ಟು ಪ್ರತಿದಿನ ಆ ಒಂದು ಫೋಟೋದ ಮುಂದೆ ದೀಪವನ್ನು ಹಚ್ಚಬೇಕಾಗತ್ತೆ. ಮತ್ತು ಶುಕ್ರವಾರ ಗಾಯತ್ರಿ ಮಂತ್ರವನ್ನು ಹನ್ನೊಂದು ಬಾರಿ ಮಕ್ಕಳ ಬಾಯಿಂದ ಜಪಟನೆ ಮಾಡಿಸಿದ್ದೆ ಅಂತ ಆದರೆ ಖಂಡಿತವಾಗ್ಲೂ ಮಕ್ಕಳ ಓದು ಮತ್ತು ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣ ಮತ್ತು ಅಭಿವೃದ್ಧಿ ಖಂಡಿತವಾಗ್ಲೂ ಆಗ್ತದೆ. ಇದು ಸರಳ ಮತ್ತು ಸುಲಭ ಪರಿಹಾರ. ತಾಯಿಯಂದರಾಗಿರ್ಬೋದು, ತಂದೆಯಂದರಾಗಿರ್ಬೋದು, ಮಕ್ಕಳ ಪೇರೆಂಟ್ಸ್ಗಳಾಗಿರ್ಬೋದು, ಈ ಪೂಜಾ ವಿಧಾನದಿಂದ ತಮ್ಮ ಮಕ್ಕಳ ಭವಿಷ್ಯವನ್ನು ಓದು ವಿದ್ಯಾಭ್ಯಾಸದಲ್ಲಿ ರೂಪಿಸ್ಕೊಳ್ಬೋದು.
ಗುರುಜಿ, ತುಂಬ ವಿಶೇಷವಾದ ಉಪಯುಕ್ತವಾದಂಥ ಮಾತ್ ಮಾಹಿತಿಗಳನ್ನು ನೀವು ಕೊಟ್ಟಿದ್ದೀರಾ. ಪೋಷಕರಿಗೆ ಮಕ್ಕಳ ಕಾನ್ಸಂಟ್ರೇಷನ್ ಹೆಚ್ಚಾಗಲಿಕ್ಕೆ ಏನು ಮಾಡಬೇಕು, ಮತ್ತು ವಿದೇಶದ ಯೋಗ ಬರಲಿಕ್ಕೆ ಯಾವ ಯಾವ ಪರಿಹಾರಗಳನ್ನು ಮಾಡ್ಕೋಬೇಕು, ಮತ್ತು ಮಕ್ಕಳ ವಿದ್ಯಾಭ್ಯಾಸವನ್ನು ಇನ್ನಷ್ಟು ಉತ್ತಮ ಮಾಡಿಕೊಳ್ಳಿಕ್ಕೆ ಯಾವ ಯಾವ ಪರಿಹಾರ ಮಾಡ್ಕೋಬೇಕು, ಈ ರೀತಿಯ ವಿಚಾರಗಳನ್ನು ಹಂಚ್ಕೊಂಡಿದ್ದಕ್ಕಾಗಿ ನಿಮಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ರೀತಿ ವಿಚಾರಗಳಿಂದ ನಮ್ಮ ವೀಕ್ಷಕರಿಗೆ ತುಂಬ ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ತೇನೆ ಗುರೂಜಿ.
ಖಂಡಿತವಾಗ್ಲೂ ನೋಡ್ತಾ ಇರುವಂಥ ವೀಕ್ಷಕರು, ಅದರಲ್ಲಿ ಮುಖ್ಯವಾಗಿ ಮಕ್ಕಳ ಓದು ವಿದ್ಯಾಭ್ಯಾಸಕ್ಕೋಸ್ಕರ ಬಹಳಷ್ಟು ಕಷ್ಟಗಳನ್ನು ಪಡ್ತಾ ಇರುವಂಥ ಒಂದು ತಂದೆ ತಾಯಿಯಂದರಾಗಿರ್ಬೋದು, ಅವರಲ್ಲಿ ಯಾವುದೇ ರೀತಿಯಾದಂಥ ಓದು ವಿದ್ಯಾಭ್ಯಾಸದ ಮಕ್ಕಳಲ್ಲಿ ಕೊರತೆಗಳಿದ್ದಿದ್ದಂತಾದರೆ ತಾಯಿ ಜಗನ್ಮಾತೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ, ಎಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ಹೇಳಿ. ನಮಸ್ಕಾರ.
ವೀಕ್ಷಕರೇ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೆ ಇದರಿಂದ ಸಹಾಯ ಆಗಿದೆ ಅನಿಸಿದರೆ ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಮತ್ತು ಇನ್ನಷ್ಟು ವಿಡಿಯೋಗಳು ನಿಮಗೆ ಯಾವ ಟಾಪಿಕಲ್ಲಿ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.